ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಮ್ಮ ಕುಂದಾಪುರದ ಉಡುಪಿಯವರ ಫೇವ್ರೆಟ್ ಆಗಿರುವಂಥ ರೆಸಿಪಿ ಅಂದರೆ ಹಲಸಿನ ಹಣ್ಣಿನ ಮುಳ್ಕ. ಇದನ್ನು ನೀವು ಈ ಸೀಸನಲ್ಲಿ ನೀವು ಖಂಡಿತ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ಸಿಂಪಲ್ಲಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಎಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಇವಾಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಹಲಸಿನ ಹಣ್ಣಿನ ತೊಳೆಯನ್ನು ಬಿಡಿಸಿ ಇಟ್ಕೊಂಡಿದ್ದೆ. ಹಾಗೆ ಒಂದು ಒಂದು ಗ್ಲಾಸ್ ಅಕ್ಕಿಯನ್ನು ಒಂದು ಮೂರು ಗಂಟೆ ಮೊದಲು ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ. ಈಗ ಇದನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊಳ್ಳೋಣ. ಎರಡು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ನೀವು ಬೇಕಾದರೆ ಹಲಸಿನ ಹಣ್ಣು ಸ್ವೀಟ್ ಕಡಿಮೆ ಇತ್ತಂದರೆ ಬೆಲ್ಲವನ್ನು ಹಾಕ್ಕೊಳ್ಬೋದು. ಇಲ್ಲಿ ನಾನಿಲ್ಲಿ ಬೆಲ್ಲ ಹಾಕಲಿಲ್ಲ, ಹಲಸಿನ ಹಣ್ಣು ಸ್ವೀಟ್ ಆಗಿದೆ, ಹಾಗಾಗಿ ಹಾಗೇ ಮಾಡ್ಕೊಳ್ತಾ ಇದ್ದೆ. ಬೆಲ್ ಬೆಲ್ಲವನ್ನು ಹಾಕ್ಕೊಳ್ಬೋದು ಸ್ವೀಟ್ ಜಾಸ್ತಿ ಬೇಕನ್ಸಿದ್ರೆ. ಇದನ್ನೀಗ ಮಿಕ್ಸಿ ಬೌಲಿಗೆ ಹಾಕಿಬಿಟ್ಟು ಇದನ್ನು ಚಿರೋಟಿ ರವದ ಹದದಲ್ಲಿ, ಅಂದರೆ ಸ್ವಲ್ಪ ರವ ರವ ಇರಬೇಕಾಗತ್ತೆ, ಆ ಹದದಲ್ಲಿ ಇದನ್ನು ರುಬ್ಕೊಂಡು ತರೋಣ. ದಪ್ಪವಾಗಿ ರುಬ್ಕೊಳ್ಬೇಕು, ನೀರು ಹಾಕಬಾರ್ದು. ಇಲ್ಲಿ ನೀರನ್ನು ಹಾಕಲೇಬಾರ್ದು, ಹಾಕಬೇಕನ್ಸಿದ್ರೆ ಸ್ವಲ್ಪ ಹಾಕ್ಬೋದು. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ. ನೀವು ಮಿಕ್ಸಿ ಬೌಲಲ್ಲಿ ರುಬ್ಬಲಿಕ್ಕೆ ಸ್ವಲ್ಪ ಕಷ್ಟ ಆಗಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈ ಹದದಲ್ಲೇ ಇದನ್ನು ರುಬ್ಕೊಳ್ಬೇಕು, ಅಂದರೆ ಸೌಟಿಂದ ತಕ್ಷಣಕ್ಕೆ ಕೆಳಗೆ ಬೀಳಬಾರ್ದು. ಈಗ ಎಣ್ಣೆನೂ ಕಾದಿದೆ ನೋಡಿ. ಇದನ್ನು ನಾವು ಕೈಯಲ್ಲೂ ಬಿಡ್ಬೋದು ಅಥವಾ ಸೌಟಿನಲ್ಲಿನೂ ಇದನ್ನು ಎಣ್ಣೆಗೆ ಹಾಕ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಗೋಲಿ ಬಜ್ಜಿಯ ಆಕಾರದಲ್ಲಿ ಇದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಮತ್ತು ಹಲಸಿನ ಹಣ್ಣಿನ ಫ್ಲೇವರನ್ನು ನಾವು ಎಣ್ಣೆಯಲ್ಲಿ ಕರ್ಕೊಂಡು ತಿಂದಾಗ ಆ ಒಂದು ಟೇಸ್ಟು ಸೂಪರಾಗಿ ಬರುತ್ತೆ. ನಮಗಂತೂ ತುಂಬ ಇಷ್ಟ ಈ ಒಂದು ರೆಸಿಪಿ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಈ ಒಂದು ವಿಡಿಯೋವನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನು ಯಾವಾಗಲೂ ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ಪಟಾಪಟ್ ಅಂತ ಮಾಡ್ಕೊಳ್ಬೋದು, ಅದನ್ನು ಶೇರ್ ಮಾಡ್ಕೊಳ್ತಾ ಇರ್ತೇನೆ, ನಿಮಗೆ ತುಂಬ ಯೂಸ್ ಆಗುತ್ತೆ. ಇದನ್ನು ಮೀಡಿಯಮ್ ಫ್ಲೇವರ್ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಇದನ್ನು ಕಾಸ್ಕೊಳ್ಬೇಕು. ಯಾಕೆಂದರೆ ಜೋರಾಗಿ ಇಟ್ಟು ಕಾಸ್ಕೊಂಡಾಗ ಮೇಲ್ಗಡೆ ಕಪ್ಪಾಗಿಬಿಡತ್ತೆ, ಒಳಗಡೆ ಹಿಟ್ಟೆಲ್ಲ ಹಸಿ ಹಾಗೇ ಇರುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲಿಟ್ಟು ಇದನ್ನು ನಿಧಾನವಾಗಿ ಕಾಸ್ಕೊಳ್ಬೇಕು. ಎಲ್ಲ ಕಡೆ ಚೆನ್ನಾಗಿ ಬೇಯಬೇಕಾಗತ್ತೆ. ಈ ಥರ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಇದನ್ನು ತೆಗೆದಿಟ್ಕೊಳ್ಳೋಣ. ತುಂಬ ಸಿಂಪಲ್ಲು, ತುಂಬ ಐಟಮ್ ಏನು ಬೇಕಾಗಲ್ಲ. ಇದನ್ನು ಅಕ್ಕಿಯನ್ನು ನಾವು ಒಂದು ಎರಡು ಮೂರು ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ ಸಾಕಾಗತ್ತೆ. ನಂತರ ಇದನ್ನು ತೆಂಗಿನಕಾಯಿ ತುರಿ ಹಾಕಿಬಿಟ್ಟು ಅದನ್ನು ನೀವು ಬೆಲ್ಲ ಜಾಸ್ತಿ ಸ್ವೀಟ್ ಬೇಕನ್ಸಿದ್ರಷ್ಟೇ ಹಾಕ್ಕೊಳ್ಬೋದು, ಅಥವಾ ಹಲಸಿನ ಹಣ್ಣಿನಲ್ಲಿರುವ ಸ್ವೀಟೇ ಸಾಕಾಗುತ್ತೆ ಇದಕ್ಕೆ. ಹಾಗೆ ಇನ್ನೊಂದು ಬ್ಯಾಚನ್ನು ನಾನು ಹಾಕಿದ್ದೆ ನೋಡಿ. ಎಷ್ಟು ಬಾಣಲೆಗೆ ಹಿಡಿಯುತ್ತೆ ಅಷ್ಟನ್ನು ಹಾಕ್ಕೊಳ್ಬೋದು, ಇದು ಅಂಟ್ಕೊಳ್ಳಲ್ಲ ಏನಿಲ್ಲ.
ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಹಾಗೆ ಟೇಸ್ಟಿಯಾಗಿರುವಂಥ ರೆಸಿಪಿನೂ ರೆಡಿಯಾಗಿದೆ. ಈಗ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ ವೀಕ್ಷಕರೇ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ನಮಗೆ. ನೋಡಿ, ಹಲಸಿನ ಹಣ್ಣಿನ ಮುಳ್ಕನು ರೆಡಿಯಾಗಿದೆ. ಸಾಯಂಕಾಲ ನೀವು ಟೀ ಕುಡಿಯುವ ಟೈಮಲ್ಲಿ ಈ ಒಂದು ರೆಸಿಪಿಯನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಮಕ್ಕಳಿಗಂತೂ ಹಾಗೆ ಮನೆ ಮಂದಿಗೆಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಹಾಗೆ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.